ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ರಾಮನ ಜನ್ಮಭೂಮಿಯಾದಂತಹ ಅಯೋಧ್ಯೆಯಿಂದ ಪ್ರತಿಯೊಬ್ಬರ ಮನೆ ಮನೆಗೂ ಕೂಡ ಮಂತ್ರಾಕ್ಷತೆಯನ್ನ ಕಳಿಸಿಕೊಡಲಾಗಿತ್ತು. ಆ ಮಂತ್ರಾಕ್ಷತೆಯನ್ನ ಜನವರಿ 22ನೇ ತಾರೀಕುವರೆಗೂ ಕೂಡ ಯಾರು ಅದನ್ನ ಬಳಸೋದಕ್ಕೆ ಹೋಗ್ಬಾರ್ದು ಅಂತಲೂ ಕೂಡ ತಿಳಿಸಲಾಗಿತ್ತು. ಅಂದ್ರೆ ಜನವರಿ 22ನೇ ತಾರೀಕು ಶ್ರೀರಾಮ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗಿತ್ತು ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆ ಒಂದು ಸಮಯದಿಂದ ಈ ನಮಗೆ ತಲುಪಿರುವಂತಹ ಅಯೋಧ್ಯೆಯಿಂದ ತಲುಪಿರುವಂತಹ ಶ್ರೀರಾಮ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತ ಹೇಳಲಾಗುತ್ತೆ. ಆದ್ದರಿಂದ 22ನೇ ತಾರೀಕು ನಾವೆಲ್ಲರೂ ಕೂಡ ಶ್ರೀರಾಮನ ಪೂಜೆಯನ್ನ ಮನೆಯಲ್ಲಿ ಸರಳವಾಗಿ ನಾವು ಆಚರಣೆಯನ್ನ ಮಾಡಿದ್ದೀವಿ ಅಲ್ವಾ ಸ್ನೇಹಿತರೆ. ಆ ದಿನದಿಂದ ಯಾವಾಗ ಒಂದು ಅಭಿಜಿತ್ ಮುಹೂರ್ತದಲ್ಲಿ ಶ್ರೀರಾಮನ ಒಂದು ಜನ್ಮ ಆದಂಥ ಒಂದು ಸಮಯದಲ್ಲೇ, ಅಂದ್ರೆ 60 ವರ್ಷಗಳಿಗೊಮ್ಮೆ ಬಂದಿರುವಂಥ ಶುಭ ಮುಹೂರ್ತದಲ್ಲಿ, ಅಂದ್ರೆ ಅಭಿಜಿತ್ ಮುಹೂರ್ತದಲ್ಲಿ ಶ್ರೀರಾಮನ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗಿತ್ತು. ಆ ಸಮಯದಲ್ಲಿ ನಮಗೆ ಕೊಟ್ಟಿರುವಂತಹ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗುತ್ತದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಆದ್ರಿಂದ ಈಗೆಲ್ಲ ನಮಗೆ ಆ ಮಂತ್ರಾಕ್ಷತೆಗೆ ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗಿದೆ. ಶ್ರೀರಾಮನ ಒಂದು ಆಶೀರ್ವಾದ ಅನುಗ್ರಹ ಪ್ರತಿಯೊಬ್ಬರ ಮನೆ ಮನೆಗೂ ಕೂಡ ತಲುಪಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾರಿಗೆಲ್ಲ ಶ್ರೀರಾಮ ಮಂದಿರದಿಂದ ಅಕ್ಷತೆ ಅನ್ನೋದು ಬಂದಿದೆಯೋ ಅವರು ಪ್ರತಿನಿತ್ಯವೂ ಕೂಡ ಪೂಜೆಯನ್ನು ಸಲ್ಲಿಸ್ತಿರ್ಬೇಕು. ಜೊತೆಗೆ ಆ ಮಂತ್ರಾಕ್ಷತೆಯನ್ನು ಯಾವ ರೀತಿ ಬಳಸಬೇಕು ಅನ್ನೋದು ನಾವು ಹಲವಾರು ವಿಡಿಯೋಗಳಲ್ಲಿ ತಿಳ್ಕೊಂಡಿದ್ದೀವಲ್ವ ಸ್ನೇಹಿತರೆ. ಆದರೂ ಕೂಡ ಇವತ್ತು ಆ ಮಾಹಿತಿನ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. 22ನೇ ತಾರೀಕು ಅದಕ್ಕೆ ದಿವ್ಯ ಶಕ್ತಿ ಅನ್ನೋದು ಪ್ರಾಪ್ತಿಯಾಗಿದ್ದು, ನೀವು ಅದನ್ನು 22ನೇ ತಾರೀಕಿಂದ ಪ್ರತಿನಿತ್ಯವೂ ಕೂಡ ಬಳಸ್ಬೋದು. ಯಾರೇ ಆಗಿರಲಿ ಮನೆಯಿಂದ ಹೊರಗಡೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಒಂದು 2 ಅಕ್ಷತೆ ಕಾಳನ್ನು ಶ್ರೀರಾಮನ ಅನುಗ್ರಹವನ್ನು ಹೊಂದಿರುವಂಥ ಆ ಮಂತ್ರಾಕ್ಷತೆಗಳನ್ನ ನಿಮ್ಮ ತಲೆಯ ಮೇಲೆ ಹಾಕಿಕೊಂಡು ಹೋಗುವಂಥದ್ದು, ಪರ್ಸ್ನಲ್ಲಿ ಇಟ್ಕೊಂಡು ಹೋಗುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಅದರಲ್ಲೂ ಕೂಡ ಯಾವುದಾದ್ರೂ ಒಂದು ಶುಭ ಕೆಲಸ ಕಾರ್ಯಗಳಿಗೆ ಏನಾದ್ರು ಹೋಗ್ತಿದ್ರೆ ಅಥವಾ ಒಂದು ಶುಭ ಕೆಲಸಗಳಿಗೆ ಅಥವಾ ಒಂದು ಯಾವುದೋ ಒಂದು ವಿಚಾರವಾಗಿ ಒಂದು ಶುಭ ಕೆಲಸಗಳಿಗೆ ಹೋಗುವಂಥ ಒಂದು ಸಂದರ್ಭದಲ್ಲಿ ಆ ಮಂತ್ರಾಕ್ಷತೆ ಕಾಳುಗಳನ್ನು ಜೊತೆಯಲ್ಲಿ ಇಟ್ಕೊಂಡು ಹೋಗೋದು ಕೂಡ ತುಂಬಾನೇ ಶುಭವನ್ನು ತಂದು ಕೊಡುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ತದನಂತರದಲ್ಲಿ ಅಡಿಗೆ ಮಾಡುವಂತಹ ಒಂದು ಸಂದರ್ಭದಲ್ಲಿ ಯಾವುದೇ ಒಂದು ಸಿಹಿಯ ಒಂದು ಆಹಾರವನ್ನು ತಯಾರಿಸುವಂಥ ಒಂದು ಸಂದರ್ಭದಲ್ಲಿ ಒಂದೆರಡು ಮಂತ್ರಾಕ್ಷತೆಗಳನ್ನು ಆಹಾರದಲ್ಲಿ ಸೇರಿಸುವಂಥದ್ದು ಬಹಳನೇ ಒಳ್ಳೆಯದು. ಆರೋಗ್ಯದ ದೃಷ್ಟಿಯಿಂದಲೂ ತುಂಬಾನೇ ಒಳ್ಳೆಯದು. ಜೊತೆಗೆ ಯಾರಿಗಾದ್ರೂ ಸರಿ ಮನೆಯಲ್ಲಿ ಆರೋಗ್ಯದ ಸಮಸ್ಯೆ ಇದ್ದರೆ ಅಂತ ಅನ್ನೋರು, ಆರೋಗ್ಯದ ಸಮಸ್ಯೆ ಏನಾದ್ರು ಇದ್ದರೆ ನೀವು ಅಡುಗೆ ಮಾಡುವಂಥ ಒಂದು ಆಹಾರದಲ್ಲಿ ಈ ಮಂತ್ರಾಕ್ಷತೆ ಕಾಳುಗಳನ್ನ ನೀವು ಬಳಸೋದ್ರಿಂದ ಆರೋಗ್ಯದ ಸಮಸ್ಯೆಗಳು ನಿವಾರಣೆ ಮಾಡುವಂಥ ಶಕ್ತಿ ಈ ರಾಮ ಮಂದಿರದಿಂದ ಬಂದಿರುವಂಥ ಮಂತ್ರಾಕ್ಷತೆಗೆ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ದೇವರ ಮನೆಯಲ್ಲಿಟ್ಟು ಕೂಡ ಈ ರೀತಿಯಾಗಿ ಪೂಜೆಯನ್ನು ಮಾಡ್ಬೋದು. ಮಂತ್ರಾಕ್ಷತೆಯ ಜೊತೆಗೆ ನಿಮಗೆ ಅಯೋಧ್ಯೆಯಿಂದ ಒಂದು ಶ್ರೀರಾಮನ ಒಂದು ಫೋಟೋನು ಕೂಡ ಬಂದಿದೆಯಲ್ವಾ, ಆ ಒಂದು ಫೋಟೋಕ್ಕೆ ನಾವು ಹೂಗಳನ್ನು ಈ ಥರ ಇಟ್ಟು ಅರಿಶಿಣ ಕುಂಕುಮವನ್ನು ಇಟ್ಟು ಮಂತ್ರಾಕ್ಷತೆ ಕಾಳನ್ನ ಅದ್ರ ಮುಂದೆ ಸ್ವಲ್ಪ ಅಲ್ಲಿ, ಯಾಕಂದರೆ ಮಂತ್ರಾಕ್ಷತೆ ಕಾಳುಗಳು ಬಂದಿರೋದೇ ಸ್ವಲ್ಪ, ಅದರಲ್ಲೂ ನಾವು ಸ್ವಲ್ಪ ಒಂದು ಮಂತ್ರಾಕ್ಷತೆ ಕಾಳುಗಳನ್ನ ಈ ರೀತಿ ನಾವು ಅದ್ರ ಮುಂದೆ ಇಟ್ಟು ನಾವು ಪ್ರತಿನಿತ್ಯವೂ ಕೂಡ ಪೂಜೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ತೊಲಗಿ ಹೋಗುತ್ತವೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಧನಾತ್ಮಕ ಅಂಶಗಳು, ಪಾಸಿಟಿವ್ ವೈಬ್ಸ್ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಜೊತೆಗೆ ಕಣ್ಣು ದೃಷ್ಟಿ, ಕೆಟ್ಟ ದೃಷ್ಟಿ, ಏನೇ ಒಂದು ಮನೆಯಲ್ಲಿ ನೆಗೆಟಿವಿಟಿ ಇದ್ರೂ ಕೂಡ ಆದಷ್ಟು ಬೇಗನೆ ರಿಮೂವ್ ಆಗುತ್ತೆ. ಆದ್ದರಿಂದ ಪ್ರತಿನಿತ್ಯವೂ ಕೂಡ ಈ ರೀತಿ ನಾವು ದೇವರ ಮನೆಯಲ್ಲಿಟ್ಟು ದೀಪ ಧೂಪವನ್ನು ಹಚ್ಚೋದ್ರಿಂದ ನಮ್ಮ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ. ಜೊತೆಗೆ ಆರ್ಥಿಕ ಸಮಸ್ಯೆ ಏನಾದ್ರು ಇದ್ದರೆ ನೀವು ಸ್ವಲ್ಪ ಮಂತ್ರಾಕ್ಷತೆ ಕಾಳುಗಳನ್ನ ನೀವು ಬಿಳಿ ಬಟ್ಟೆ ಅಥವಾ ಅರಿಶಿಣದ ಬಟ್ಟೆಯಲ್ಲಿ ನೀವು ಬೀರುವಿನಲ್ಲಿ ನೀವು ಅತ್ಯಮೂಲ್ಯವಾದಂಥ ವಸ್ತುಗಳನ್ನ ಎಲ್ಲಿಡ್ತೀರಿ, ಚಿನ್ನ ಆಭರಣಗಳಾಗಿರ್ಬೋದು, ಬೆಳ್ಳಿ ಆಗಿರ್ಬೋದು ಅಥವಾ ಹಣನ ಎಲ್ಲಿಟ್ಟಿರ್ತೀರೋ ಆ ಒಂದು ಕ್ಯಾಶ್ ಬಾಕ್ಸ್ನಲ್ಲಿ ಈ ಸ್ವಲ್ಪ ಮಂತ್ರಾಕ್ಷತೆ ಕಾಳುಗಳನ್ನ ಅಲ್ಲಿ ಇಡೋದ್ರಿಂದನೂ ಕೂಡ ನಮಗೆ ಆರ್ಥಿಕ ಸಮಸ್ಯೆಗಳು ನಿವಾರಣೆ ಆಗ್ತಾ ಬರುತ್ತೆ. ಇನ್ನು ಕೆಲವೊಂದು ಕುಟುಂಬಗಳಲ್ಲಿ ಕೆಲವೊಂದು ಶುಭ ಕಾರ್ಯಗಳು ನಡೆಯೋದಕ್ಕೆ ಅಡೆತಡೆಗಳು ಇರ್ತವೆ. ಜೊತೆಗೆ ವಿವಾಹ ಅನ್ನೋದು ತಡೆಯಾಗ್ತಾ ಇರುತ್ತೆ. ಈ ರೀತಿಯಾಗಿ ಯಾರೆಲ್ಲ ಒಂದು ಸಮಸ್ಯೆಯನ್ನು ಹೊಂದಿರ್ತಾರೋ ಅಂಥವರು ನೀವು ಪ್ರತಿನಿತ್ಯವೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಮಂತ್ರಾಕ್ಷತೆಗೆ ನಾವು ದೀಪ ಧೂಪವನ್ನು ತೋರಿಸಿ ಭಕ್ತಿಯಿಂದ ಪೂಜೆ ಮಾಡೋದ್ರಿಂದ ಎಲ್ಲ ಮಂಗಳಕರವಾದಂಥ ಶುಭ ಕಾರ್ಯಗಳು ನಮಗೆ ಯಾವ ಕೆಲಸ ಆಗಬೇಕು ಅಂತ ನಾವು ಶ್ರದ್ಧೆಯಿಂದ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸ್ತಿರ್ತೀವೋ ಅಂಥ ಕಾರ್ಯಗಳು ಸುಸೂತ್ರವಾಗಿ ನಡೀತವೆ. ಮತ್ತು ಇನ್ನೊಂದು ವಿಶೇಷವಾಗಿ ವಿದ್ಯೆಯಲ್ಲಿ, ಉದ್ಯೋಗದಲ್ಲಿ, ಶೈಕ್ಷಣಿಕವಾಗಿ ನಾವು ಮುಂದುವರಿಬೇಕು ಅಂದ್ರೂ ಅಷ್ಟೇ ಶ್ರೀರಾಮನ ಅಕ್ಷತೆಗಳನ್ನ ನಾವು ಪ್ರತಿನಿತ್ಯವೂ ಕೂಡ ನಾವು ಪೂಜೆಯನ್ನ ಮಾಡೋದ್ರಿಂದ ಅವೆಲ್ಲವೂ ಕೂಡ ಸರಾಗವಾಗಿ ನಡೀತವೆ ಅಂತಲೇ ಹೇಳ್ಬೋದು. ಮಂಗಳಕರವಾದ ಕಾರ್ಯಗಳು ಕೂಡ ಈ ಮಂತ್ರಾಕ್ಷತೆಯನ್ನ ಪೂಜಿಸೋದ್ರಿಂದ ನಡೀತವೆ ಸ್ನೇಹಿತರೆ. ಜೊತೆಗೆ ವಿವಾಹದಲ್ಲಿ ಅಡೆತಡೆಗಳು ಉಂಟಾಗಿದ್ರೆ ಮಂತ್ರಾಕ್ಷತೆಯನ್ನ ಪೂಜಿಸೋದ್ರಿಂದ ಪ್ರತಿನಿತ್ಯವೂ ಕೂಡ ಕಂಕಣ ಭಾಗ್ಯವು ಕೂಡ ಕೂಡಿ ಬರುತ್ತದೆ. ಯಾರ ಮನೆಯಲ್ಲಿ ಶ್ರೀರಾಮ ಮಂದಿರದಿಂದ ಮಂತ್ರಾಕ್ಷತೆಯ ಬಂದಿದೆಯೋ ಅದಕ್ಕೆ ಪ್ರತಿನಿತ್ಯವೂ ಪೂಜೆಯನ್ನು ಸಲ್ಲಿಸ್ತಿರ್ತಾರೋ ಆ ಮನೆಯಲ್ಲಿ ಎಲ್ಲವೂ ಕೂಡ ಶುಭವಾಗುತ್ತೆ ಅಂತ ನಂಬಲಾಗಿದೆ. ಆದ್ದರಿಂದ ಶ್ರೀರಾಮ ಮಂತ್ರಾಕ್ಷತೆಯನ್ನು ಪ್ರತಿಯೊಬ್ಬರು ಕೂಡ ಸದ್ಬಳಕೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. Thank you.